ಪಟ್ಟಣದ ಪತ್ರಿಕಾ ಭವನದಲ್ಲಿ ಶಿವಲೀಲಾ ಬೂದಿ ಮುಚ್ಚಿದ ಕೆಂಡ ಚಲನಚಿತ್ರದ ನಿರ್ಮಾಪಕರು ಹಾಗೂ ನಿರ್ದೇಶಕರಾದ ಅಶೋಕ್ ಜಯರಾಮ್ ಚಲನಚಿತ್ರದ ಪೋಸ್ಟರ್ ಬಿಡುಗಡೆಗೊಳಿಸಿ ಮಾತನಾಡಿದರು. ನಮ್ಮ ಸ್ವಂತ ಊರು ರಾಯಚೂರು ಆಗಿದ್ದು, ನಮ್ಮ ಸುತ್ತಮುತ್ತಲೂ ಕಾಣುವ ಮಂಗಳಮುಖಿಯರ ಜೀವನದ ನೈಜ ಘಟನೆಗಳನ್ನು ಆಧರಿಸಿ ಶಿವಲೀಲಾ ಬೂದಿ ಮುಚ್ಚಿದ ಕೆಂಡ ಎನ್ನುವ ಚಲನಚಿತ್ರವನ್ನು ಬಹುಕೋಟಿ ವೆಚ್ಚದಲ್ಲಿ 3 ವರ್ಷಗಳ ಕಾಲ ಶ್ರಮವಹಿಸಿ 9 ಭಾಷೆಗಳಲ್ಲಿ ಚಲನಚಿತ್ರ ನಿರ್ಮಾಣ ಪೂರ್ಣಗೊಳಿಸಲಾಗಿದೆ. ಹಿರಿತೆರೆಯಲ್ಲಿ 2026ರ ಜನವರಿ 1ರಂದು ಹೊಸ ವರ್ಷಕ್ಕೆ ಚಿತ್ರವನ್ನು ಬಿಡುಗಡೆ ಮಾಡುವುದಕ್ಕೆ ಎಲ್ಲಾ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಅದರ ಪೂರ್ವಭಾವಿಯಾಗಿ ಚಲನಚಿತ್ರ ಕಲಾವಿದರ ತಂಡವನ್ನು ಒಳಗೊಂಡು ರಾಜ್ಯಾದ್ಯಂತ ಪ್ರಮೋಷನ್ ಕಾರ್ಯ ಮಾಡಲಾಗುತ್ತಿದೆ. ಚಲನಚಿತ್ರದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಮಂಜಮ್ಮ ಜೋಗತಿಯವರು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದು, ಚಲನಚಿತ್ರದಲ್ಲಿ ಬರುವ ಎಲ್ಲಾ ಮಂಗಳಮುಖಿಯರ ಪಾತ್ರಗಳನ್ನು ಕರ್ನಾಟಕ, ಕೇರಳ, ಆಂಧ್ರಪ್ರದೇಶ ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ 300ಕ್ಕೂ ಹೆಚ್ಚು ನಿಜವಾದ ಮಂಗಳಮುಖಿಯರನ್ನು ಬಳಸಿಕೊಂಡು ಚಿತ್ರೀಕರಿಸಲಾಗಿದೆ. ಈ ಚಲನಚಿತ್ರ ನಿರ್ಮಾಣದಲ್ಲಿ 10,000ಕ್ಕೂ ಹೆಚ್ಚು ಮಂಗಳಮುಖಿಯರು ಸಹಕಾರ ನೀಡಿದ್ದಾರೆ. ಈ ಚಿತ್ರ ಬಿಡುಗಡೆ ನಂತರ ಜನರು ಮಂಗಳಮುಖಿಯರನ್ನು ನೋಡುವ ದೃಷ್ಟಿಕೋನವೇ ಬದಲಾಗಲಿದೆ. ಶ್ವಾನ ಪ್ರೇಮಿಯಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವ ದಚ್ಚು ದಿವಾಕರ್ ನಾಯಕರಾಗಿ, ಸಂಸ್ಕೃತಿ ಎನ್ನುವವರು ನಾಯಕಿಯಾಗಿ ಚಲನಚಿತ್ರ ರಂಗಕ್ಕೆ ಪರಿಚಯಿಸಲಾಗುತ್ತಿದೆ. ಸಿರವಾರ ತಾಲೂಕಿನ ದೀಪಾ ಮಂಗಳಮುಖಿಯವರು ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಧನುಷ್ ಕುಮಾರ್ ಶೆಟ್ಟಿ ಎನ್ನುವವರು ಖಳನಾಯಕನಾಗಿ ನಟಿಸುತ್ತಿದ್ದಾರೆ. ಈ ಚಿತ್ರದಲ್ಲಿ 2 ಹಾಡುಗಳಿದ್ದು, ರಮೇಶ್ ಕೃಷ್ಣ ಅವರ ಸಂಗೀತ ನಿರ್ದೇಶನ ಚಿತ್ರಕ್ಕೆ ಇದೆ. ಸಾಮಾಜಿಕ ಸಂದೇಶವಿರುವ ಚಿತ್ರವನ್ನು ಪ್ರತಿಯೊಬ್ಬ ಕನ್ನಡಿಗರು ಚಲನಚಿತ್ರ ಮಂದಿರಕ್ಕೆ ಆಗಮಿಸಿ ಚಿತ್ರವನ್ನು ನೋಡುವ ಮೂಲಕ ಪ್ರೋತ್ಸಾಹಿಸುವಂತೆ ಕೋರಿದರು. ಚಲನಚಿತ್ರ ನಟಿ ಮಂಗಳಮುಖಿ ದೀಪಾ ಮಾತನಾಡಿ, ಪ್ರತಿ ಮನೆಯಲ್ಲಿ ಕೂಡ ಗಂಡಾಗಿ ಹುಟ್ಟಿ ಹೆಣ್ಣಾಗಿ, ಹೆಣ್ಣಾಗಿ ಹುಟ್ಟಿ ಗಂಡಾಗಿ ಬದುಕುವ ಸದಸ್ಯರನ್ನು ಕೂಡ ಸಮಾನವಾಗಿ ಕಂಡು ಅವರಲ್ಲಿ ಪ್ರತಿಭೆಯನ್ನು ಪ್ರೋತ್ಸಾಹಿಸಿದ್ದಲ್ಲಿ ಅವರು ಕೂಡ ಸಮಾಜದಲ್ಲಿ ಗೌರವದಿಂದ ಬದುಕುವುದಕ್ಕೆ ಸಾಧ್ಯವಾಗುತ್ತದೆ. ಇಷ್ಟು ದಿನ ರಸ್ತೆ ಬದಿಯಲ್ಲಿ ಭಿಕ್ಷೆ ಬೇಡುತ್ತಾ ದಂಧೆ ಮಾಡುತ್ತಾ ಭಯದಿಂದ ಜೀವನವನ್ನು ಮಾಡುವುದನ್ನು ಬಿಟ್ಟು ನಿಮ್ಮಲ್ಲಿರುವ ಕಲೆ, ಪ್ರತಿಭೆ, ಕೌಶಲ್ಯಗಳನ್ನು ಬಳಸಿಕೊಂಡು ಕಲಾವಿದರಾಗಿ, ವ್ಯಾಪಾರಿಗಳಾಗಿ, ಸ್ವಯಂ ಉದ್ಯೋಗವನ್ನು ಮಾಡುವವರಾಗಿ ಸಮಾಜದಲ್ಲಿ ಗೌರವದಿಂದ ಯಾರಿಗೂ ಕೂಡ ಹೊರೆಯಾಗದಂತೆ ಮಂಗಳಮುಖಿಯರು ಕೂಡ ಬದುಕಬಹುದು ಎನ್ನುವುದನ್ನು ಚಿತ್ರ ತೋರಿಸಿಕೊಡಲಿದೆ. ಈ ಚಿತ್ರದಿಂದ ಮಂಗಳಮುಖಿಯರ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆ ಮೂಡಲಿದೆ ಎಂದು ತಿಳಿಸಿದರು.
ನಮಸ್ತೆ, ನಾನು ನಿಮ್ಮ ದಿವಾಕರ್ ದಚ್ಚು ದಿವು. ನಮ್ಮ ಮೂವಿ ಆದಂಥ ಶಿವಲೀಲಾ ಇದು ಆ್ಯಕ್ಚುಲಿ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋಂಥ ಮೂವಿ. ಮಂಗಳಮುಖಿ ಲೈಫಲ್ಲಿ ಅವರು ನಮ್ಮ ಥರನೇ ಇರೋರು, ಅವ್ರು ಬರೀ ಕೈ ತಟ್ಟಕ್ಕೆ ಮಾತ್ರ ಲಾಯಕ್ಕಲ್ಲ, ಅವ್ರಿಗೂ ಕೂಡ ನ್ಯಾಯ ಸಿಗಬೇಕಂತ ಮಾಡಿರೋ ಮೂವಿ ಶಿವಲೀಲಾ. ಇದೇ ನಾವು ಜನವರಿ 1, 2026 ಜನವರಿ 1 ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ಇಷ್ಟು ದಿನ ಪ್ರೀತಿ ಕೊಟ್ಟಿದ್ದೀರಾ, ಈ ಪ್ರೀತಿನ ಆ ಮಂಗಳಮುಖಿರು ಕೊಡಿ. ನೀವು ನೋಡುವಂಥ ಮೂವಿ ಅವ್ರ ಕಣ್ಣೀರು ಒರ್ಸೋದಕ್ಕೆ ಇದಾಗುತ್ತೆ. Thank you.
ಅಂತ ಆ ಮಂಗಳಮುಖಿ ಮೂವಿಲಿ ನಾನು ವಿಲನ್ ಆ್ಯಕ್ಟ್ ಮಾಡಿದ್ದೀನಿ.
ಈ ಮೂವಿನ ಒಂದ್ಸಲಿ ನೋಡಿದ್ರೆ ಅವ್ರು ನೋಡುವಂಥ ಒಂದು ಪಾಯಿಂಟ್ ಆಫ್ ವ್ಯೂನೇ ಬದಲಾಗುತ್ತೆ. ಸೊ ಮಂಗಳಮುಖಿಯ ಸಮುದಾಯಕ್ಕೆ ಸಪೋರ್ಟ್ ಸಿಗಲಿ ಅಂತಲೇ ಈ ಮೂವಿ ಮಾಡಿರೋದು. ಸೊ ಸಮುದಾಯಕ್ಕೆ ಒಳ್ಳೇದಾಗಲಿ ಅನ್ನೋದು ನಮ್ದೆಲ್ಲ ಆಸೆ. ಜನವರಿ 1ಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಆ ಮೂವಿ ನೋಡ್ಬೇಕಂತ ಕೇಳ್ಕೊತೀನಿ. Thank you.
ಈ ಮಂಗಳಮುಖಿ ಮೂವಿಲಿ ನಾನು ಹೀರೋ ಆಗಿ ಆ್ಯಕ್ಟ್ ಮಾಡಿದ್ದೀನಿ ಮತ್ತು ಈ ಮೈನ್ ಕ್ಯಾರೆಕ್ಟರ್ ಪದ್ಮಶ್ರೀ ಮಂಜಮ್ಮ ಆ್ಯಕ್ಟ್ ಮಾಡಿದ್ದಾರೆ. ಇದಕ್ಕೆಲ್ಲ ಜೀವ ತುಂಬಿರೋ ಡೈರೆಕ್ಟರ್ ಅಶೋಕ್ ಜಯರಾಮ್ ಅವರು. ನೀವು ಕೊಡುವಂಥ ಪ್ರೀತಿ ಇಷ್ಟು ದಿನ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟಿದ್ದೀರಾ, ಒಂದು ಹೆಜ್ಜೆ ನಿಮ್ಮ ಪ್ರೀತಿಯಿಂದ ಒಂದು ಹೆಜ್ಜೆ ಮೇಲೆ ಹೋಗ್ತಿದ್ದೀನಿ. ಈ ಮೂವಿಲಿ ಕೂಡ ನೀವು ಸಪೋರ್ಟ್ ಕೊಡಿ ಅಂತ ಕೇಳ್ಕೊಳ್ತೀನಿ.
3 ವರ್ಷ ಈ ಮೂವಿ ಮೇಲೆ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬ ಮಂಗಳಮುಖಿಯರನ್ನ ಸೆಲೆಕ್ಷನ್ ಮಾಡೋದಲ್ಲದೆ ಅವರಿಗೆ ಕೆಲವರಿಗೆ ಕಲೆ ಗೊತ್ತಿಲ್ಲ, ಅದಕ್ಕೆ ಆ ಕಲೆನ ಕಲಿಸಿ ಈ ಮೂವಿಲಿ ಆ್ಯಕ್ಟ್ ಮಾಡಿಸಿರೋದು. ಪ್ರತಿಯೊಬ್ಬ ಆರ್ಟಿಸ್ಟ್ ಏನಿದ್ದಾರೆ ಯಾರು ಕಲೆಯಿಂದ ಬಂದಲ್ಲ, ತುಂಬ ಜನ ಸ್ವತಃವಾಗಿ ಕಲಿಸಿರೋದು ಅಶೋಕ್ ಜಯರಾಮ್ ಸರ್ ಅವರು. ಸೊ ಈ ಮೂವಿಗೆ ಟೈಮ್ ತಗೊಂಡಿರ್ಬೋದು, ಆದರೆ ಮೂವಿ ಮಂಗಳಮುಖಿಯರನ್ನು ನೋಡೋ ರೀತಿ ಬದಲಾಗುತ್ತೆ, ಹಾಗೆ ಅವರಿಗೆ ಒಂದು ಒಳ್ಳೆ ಜೀವನ ಸಿಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ.
ಎಲ್ರಿಗೂ ನಮಸ್ಕಾರ. ನಾನು ನಿರ್ದೇಶಕ ಹಾಗೂ ನಿರ್ಮಾಪಕ ಶಿವಲೀಲಾ ಚಿತ್ರ. ಸುಮಾರು 9 ಭಾಷೆಗಳಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸುಮಾರು ಒಂದು 300 ಜನ ಮಂಗಳಮುಖಿಯರು ಇದರಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಅವರ ಕಷ್ಟ, ಬವಣೆ, ಅದು ಆ ಒಂದು ಸಮಾಜದಕ್ಕೆ ಹೇಗೆ ಇವರು ಒಂದು ಪ್ರೀತಿ ಸಿಗಬೇಕು, ಇವರಿಗೆ ಒಂದು ಗೌರವ ಸಿಗಬೇಕು ಅನ್ನೋ ಆ ಒಂದು ಸ್ಕ್ರಿಪ್ಟ್ ಮಾಡಿರ್ತೀನಿ. ಸೊ ದಯವಿಟ್ಟು ಇದು ಸಾರಿ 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 ಇದರಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗ್ತಿ ಅವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸಿರ್ತಾರೆ. ದಚ್ಚು ದಿವಾಕರ್ ಅವರು ನಾಯಕ ನಟನಾಗಿ, ಹಾಗೆ ಖಳನಾಯಕ ನಟನಾಗಿ ಧನುಷ್ ಕುಮಾರ್ ಡಿ ಶೆಟ್ಟಿ ಅವರು ಶಿರಸಿ ಭಾಗದವರು. ಸೊ ಸಂಸ್ಕೃತಿ ಲಕ್ಷ್ಮಣ್ ಅವರು ಹೀರೋಯಿನ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ ಇದರಲ್ಲಿ. ಸೊ ಸಮಾಜಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತ ಅಂದರೆ, ಮಂಗಳಮುಖಿಯರು ಕೆಟ್ಟವರು, ಅದು ಇದು ಬರೀ ಭಿಕ್ಷಾಟನೆಗೆ ಮಾತ್ರ ಸೀಮಿತ, ಇವರು ಬರೀ ದಂಧೆ ನಡೆಸೋದಕ್ಕೆ ಮಾತ್ರ ಸೀಮಿತ ಅಂತ ಅಂದ್ಕೊಂಡಿದ್ರೆ, ದಯವಿಟ್ಟು ಈ ಸಮಾಜದಲ್ಲಿ ಆ ಕೆಟ್ಟು ಕಳಂಕವನ್ನು ತೆಗಿಬೇಕು ಅಂತ ಹೋಗ್ಲಾಡಿಸ್ಬೇಕು ಅನ್ನೋದೇ ಈ ಸಿನಿಮಾ ಉದ್ದೇಶ. ಆವಾಗಲೇ ಹೇಳ್ದಂಗೆ ಇದು 9 ಭಾಷೆಯಲ್ಲಿ ರಿಲೀಸ್ ಆಗುತ್ತೆ. ಜನವರಿ 1ನೇ ತಾರೀಕು ಹೊಸ ವರ್ಷ 2026ಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾನು ಪ್ರತಿಯೊಬ್ಬರ ಹತ್ರನೂ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ದೀಪಾ ಜೋಗತಿ ಅಂತ, ರಾಯಚೂರು ಜಿಲ್ಲೆ ಸಿರವಾರ ತಾಲೂಕು ಕಡದಿನಿ ಅವರು. ನಾನು ಸಹ ರಂಗಭೂಮಿ ಕಲಾವಿದ, ಜಾನಪದ ಕಲಾವಿದ. ಈ ಸಿನಿಮಾ ಸಮುದಾಯ ಏನಪ್ಪ ಅಂದರೆ, ಈ ಸಿನಿಮಾ ಟ್ರಾನ್ಸ್ಜೆಂಡರ್ ಬಗ್ಗೆ ಯಾವ ರೀತಿ ನೋಡ್ತಾ ಇದ್ದಾರೆ, ಈ ಸಮಾಜದಲ್ಲಿ ಯಾವ ರೀತಿ ಗೌರವ ಸಿಗ್ತಾ ಇದೆ ಅವರಿಗೆ, ಸೊ ಅದ್ರ ಬಗ್ಗೆ ಸಿನಿಮಾ ಇದೆ. ಇದರಲ್ಲಿ ಡಾಕ್ಟರ್ ಪದ್ಮಶ್ರೀ ಮಂಜಮ್ಮ ಜೋಗತಿ ಅವರು ಮುಖ್ಯ ಪಾತ್ರ ವಹಿಸಿದ್ದಾರೆ. ಸೊ ನಾನು ಸಹ ಇದರಲ್ಲಿ ಪಾತ್ರ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಮಾಜದಲ್ಲಿ ಮಂಗಳಮುಖಿಯರ ಗೌರವ ಸಿಗಲಿ, ಗೌರವ ಕೊಡಿ. ಈಗ ಎಲ್ಲೋ ಭಿಕ್ಷಾಟನೆ ಮಾಡ್ತಿದ್ದಾರೆ, ದಂಧೆಗಳು ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದೆಲ್ಲ ನಿಲ್ಲಿಸಬೇಕು ಅನ್ನೋದೇ ಈ ಸಿನಿಮಾದ.
ಇವಾಗಿನ ನಾಯಕರಿಗೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಬೆಳಿಗ್ಗೆ ಎದ್ದರೆ ಆ ಕೇರಿದಲ್ಲಿ ಏನು ಕೆಲಸ ಮಾಡಬೇಕು, ಈ ಕೇರಿಲಿ ಏನು ಕೆಲಸ ಮಾಡಬೇಕು, ಆ ಮೋರಿಗೆ ಏನು ಕೆಲಸ ಮಾಡಬೇಕು, ರಸ್ತೆ ಸರಿ ಮಾಡಬೇಕಾ, ಇಂಥದ್ದು ಎಲ್ಲ ಬೆಳಿಗ್ಗೆ ಎದ್ದಿದ ತಕ್ಷಣವೇ ಇವ್ರು ಹೆಂಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋತಾರೋ ಅದೇ ರೀತಿ ಮಂಗಳಮುಖಿಯವರು ಇವರು ಕೂಡ ಒಂದು ಸಮಾಜದಲ್ಲಿ ಮನುಷ್ಯರು, ಅವರು ಕೂಡ ಒಂದು ಮನುಷ್ಯತ್ವ ಇದೆ, ಅವ್ರಿಗೂ ಒಂದು ಮನುಷ್ಯರು, ಅವ್ರಿಗೂ ಒಂದು ಜೀವ ಇದೆ, ಅವ್ರಿಗೂ ಒಂದು ಆಸೆ ಪ್ರೀತಿ ಅನ್ನೋದು ಇರುತ್ತೆ, ಅವ್ರಿಗೂ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸಹೋದರರು ಸಹೋದರಿಯರು ಮತ್ತು ತಂದೆ ತಾಯಿ ಜೊತೇಲಿ ಇರಬೇಕು ಅಂತ ಅವ್ರಿಗೂ ಆಸೆ ಇರುತ್ತೆ. ದಯವಿಟ್ಟು ಸಮಾಜ ಅವರಿಗೆ ಅವ್ರ ಹತ್ರ ಕಿತ್ಕೊಂಡಿರೋ ಒಂದು ಪ್ರೀತಿ ಆಗಿರ್ಬೋದು, ಆ ತಂದೆನೇ ಹೊರಗಡೆ ಹಾಕೋದಾಗಿರ್ಬೋದು, ತಾಯಿನೇ ಈ ಥರ ಆದರು ಅಂತ ಹೊರಗಡೆ ಹಾಕೋದಾಗಿರ್ಬೋದು, ಇಲ್ಲ ಓದೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡದೆ ಅಕ್ಕಪಕ್ಕದಲ್ಲಿ ಸ್ನೇಹಿತರು, ಸಹೋದರರು ಅವರು ಯಾರು ಅವಕಾಶ ಮಾಡ್ತಾ ಇಲ್ವೋ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ. ಈಗಿನ ನಾಯಕರು ಮುಂದೆ ಬಂದು ಇಂಥ ಸಿನಿಮಾನ ಆ ಒಂದು ಹೊರಗಡೆ ತರಬೇಕು, ಆ ಒಂದು ಸಪೋರ್ಟ್ ಕೊಡಬೇಕು. ಇದು ನಾವು ಯಾವುದೇ ರೀತಿ ನಮ್ಮ ಉದ್ದೇಶ, ನಾವು ದೊಡ್ಡ ಹೀರೋ ಆಗಬೇಕು, ಡೈರೆಕ್ಟರ್ ಆಗಬೇಕು, ಪ್ರೊಡ್ಯೂಸರ್ ಆಗಬೇಕು, ದೊಡ್ಡ ವಿಲನ್ ಆಗಬೇಕು ಅನ್ನೋ ಒಂದು ನಮ್ಮ ಮನೋಭಾವ ಇಲ್ಲ. ಮಂಗಳಮುಖಿಯರಿಗೆ ಒಂದು ಹೆಲ್ಪ್ ಮಾಡಬೇಕು, ಈ ಸಮಾಜದಲ್ಲಿ ಅವ್ರಿಗೊಂದು ಒಳ್ಳೆ ಹೆಸರು ಬರಬೇಕು, ಒಂದು ಒಳ್ಳೆ ಕಾರ್ಯ ಬರಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ ಆಗಿರುತ್ತೆ. ಸೊ ದಯವಿಟ್ಟು ಈ ಒಳ್ಳೆ ಉದ್ದೇಶ ನಮ್ಮ ಜೊತೆಗೆ ನಾವು ಮುಂದೆ ಬಂದಿದ್ದೀವಿ ಆ ಒಂದು ಬದಲಾವಣೆ ತರೋದಕ್ಕೆ ಮಂಗಳಮುಖಿ ಸಮುದಾಯಕ್ಕೆ. ತಾವು ಕೂಡ ನಮ್ಮ ಕೈ ಜೋಡಿಸಿ, ಇದು ಬರೀ ಸಿನಿಮಾ ಸಿನಿಮಾ ಮಾತ್ರ ನೋಡಬೇಡಿ, ಒಂದು ಸಮುದಾಯದ ಬದುಕು, ಒಂದು ಸಮುದಾಯದ ಹಕ್ಕು, ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ತಾವು ಕೈ ಜೋಡಿಸಿ ಈ ಹೋರಾಟಕ್ಕೆ ಆ ಒಂದು ಸಿನಿಮಾ ಮುಖಾಂತರ ಹೊರಗಡೆ ತೊಗೊಂಬರೋಣ, ಗೆಲ್ಸೋಣ, ಅವ್ರಿಗೊಂದು ಪ್ರೀತಿ ಸಿಗಲಿ ಅಂತ ಎಲ್ಲರೂ ಕೇಳ್ಕೊಳ್ಳೋಣ.
ನಮಸ್ಕಾರ, ನನ್ನ ಹೆಸರು ಭೀಮರಾವ್ ಬಿಜಾಪುರ್ ಅಂತ. ಈ ಸಿನಿಮಾ ಬಗ್ಗೆ ಇನ್ನೂ ನಮ್ಮ ಡೈರೆಕ್ಟರ್ ಆಗಲಿ, ನಮ್ಮ ಹೀರೋ ಸರ್ ಆಗಲಿ, ನಮ್ಮ ಕಲಾವಿದರಾಗಲಿ ಎಲ್ಲ ಮಾತಾಡಿದ್ರು, ಜಾಸ್ತಿ ಮಾತಾಡಲ್ಲ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, 2026 ಜನವರಿ 1ಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರಿಗೂ, ನಮ್ಮ ಸಮಾಜದ ಎಲ್ಲರೂ ಚಿಕ್ಕ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರವರೆಗೂ ಕೇಳ್ಕೊಳ್ಳೋದು ಒಂದೇ, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ರಿ. ಯಾಕಂದರೆ ಮಂಗಳಮುಖಿಯವರಿಂದ ಸಮಾಜ ಕೆಟ್ಟದಾಗ್ತಾ ಇದೆ ಅಂತ ತೋರಿಸಿಲ್ಲ, ಸಮಾಜದಿಂದ ಮಂಗಳಮುಖಿ ಕೆಟ್ಟದಾಗ್ತಾ ಇದೆ ತೋರಿಸ್ತಾ ಇಲ್ಲ. ಯಾಕಂದ್ರೆ ಸಮಾಜದಲ್ಲಿ ನನ್ನಂಥ ಒಬ್ಬ ಕೆಟ್ಟದ್ದು ಮಾಡೋದಕ್ಕೆ ಮಂಗಳಮುಖಿಯರ ಮೇಲೆ ಕಪ್ಪು ಚುಕ್ಕಿ ಬರ್ತಾ ಇದೆ. ಇನ್ನೊಬ್ರು ಅದರಲ್ಲಿ ಒಬ್ರು ಯಾರು ಕೆಟ್ಟದ್ದು ಮಾಡೋದಕ್ಕೆ ಟೋಟಲ್ ಎಲ್ಲರೂ ಕೆಟ್ಟದಂತ ಬರ್ತಾ ಇದೆ. ಇದರಲ್ಲಿ ಏನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ ಅಂತ ಡೈರೆಕ್ಟರ್ ನೀಟಾಗಿ ತೋರಿಸಿದ್ದಾರೆ. ಬಂದು ಫ್ಯಾಮಿಲಿ ಸಮೇತ ನೋಡ್ಬೇಕು, ಅವಾಗೇ ಅರ್ಥ ಆಗೋದು. ಯಾಕಂದ್ರೆ ಅವ್ರ ತಪ್ಪಿಗಸ್ತರು, ಇವ್ರ ತಪ್ಪಿಗೆ, ಯಾರು ತಪ್ಪಿಗಸ್ತರಲ್ಲ, ಅದನ್ನ ಬಂದು ನೋಡ್ಬೇಕಂತ ಹೇಳಿ ಕಳಕಳಿ ಯಾಕೆ ಕೇಳ್ಕೊತೀನಿ. ಯಾಕಂದ್ರೆ ಎಲ್ಲರೂ ನಾನು ಬೆಳಿಬೇಕು, ನಾನು ದೊಡ್ಡ ಡೈರೆಕ್ಟರ್ ಎಲ್ಲರೂ ಇರುತ್ತೆ, ಬಟ್ ಅವ್ರಿಗೋಸ್ಕರ ಯಾರು ಹೆಜ್ಜೆ ಇಡಲ್ಲ. ನಮ್ಮ ಡೈರೆಕ್ಟ್ರು ಅವ್ರಿಗೋಸ್ಕರ ಸತತವಾಗಿ 3 ವರ್ಷ ಶ್ರಮಪಟ್ಟು, ಇಡೀ ಟೀಮ್ ಎಲ್ಲ 3 ವರ್ಷ ಪಟ್ಟು ಮಾಡಿದ್ದಾರೆ. ಈ ಒಂದು ಮಂಗಳಮುಖಿಯವರಿಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಕಳಕಳಿಯಿಂದ ಕೇಳ್ಕೊತೀನಿ, ಮಂಗಳಮುಖಿಯವರಿಗೆ ನ್ಯಾಯ ಒದಗಿಸ್ಕೊಡಿ. Thank you.
Right. ಮುಂದೆ ಬರೋ 2026 ಜನವರಿ 1ನೇ ತಾರೀಕು ಈ ಸಿನಿಮಾ ಹೊರಗಡೆ ಬರ್ತಾ ಇದೆ ಶಿವಲೀಲಾ. ಸೊ ದಯವಿಟ್ಟು ಎಲ್ಲರೂ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ ಗೆಲ್ಲಿಸಿ.
ಜೈ ಶಿವಲೀಲಾ, ಜೈ ಶಿವಲೀಲಾ, ಜೈ ಶಿವಲೀಲಾ, ಜೈ ಶಿವಲೀಲಾ, ಜೈ ಶಿವಲೀಲಾ, ಜೈ ಶಿವಲೀಲಾ.
ಈ ಸಂದರ್ಭದಲ್ಲಿ ಚಲನಚಿತ್ರ ನಾಯಕ ನಟ ದಚ್ಚು ದಿವಾಕರ್, ಖಳನಾಯಕ ಧನುಷ್ ಕುಮಾರ್ ಶೆಟ್ಟಿ ಚಿತ್ರದ ಕುರಿತು ಮಾತನಾಡಿದರು. ಚಲನಚಿತ್ರದ ತಂತ್ರಜ್ಞರು ಹಾಗೂ ಚಲನಚಿತ್ರ ಕಲಾವಿದರು ಭಾಗವಹಿಸಿದ್ದರು.